ಒಳ್ಳೆ ಕಂಟೆಂಟ್ಗೆ ಜನನೇ ಮರ್ಯಾದೆ ಕೊಡಲ್ಲ, ತಗೊಳಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಅದನ್ನ ಹುಡ್ತೀವಿ, ಸಾಯ್ತೀವಿ. ನೆಕ್ಸ್ಟ್ ಏನಾಗ ಹುಡ್ತೀವಿ ನಮ್ಗೆ ಗೊತ್ತಿಲ್ಲ. ನಾಯಿ ಹುಡ್ತೀವೋ, ಕತೆ ಹುಡ್ತೀವೋ, ಏನ್ ಹುಡ್ತೀವಿ ನಮ್ಗೇನ್ ಗೊತ್ತು?
ಸೌಜನ್ಯ ಒಂದು ವಿಚಾರದಲ್ಲಿ ಏನು ಸೌಜನ್ಯ ನ್ಯಾಯ ಸಿಗ್ಬೇಕು ಅನ್ನುವಂತ ಕಬ್ಜಾ ಶರಣ್ ಅವರು.
ಒಳ್ಳೆ ಕಂಟೆಂಟ್ ಮಾಡಿದ್ರೆ ನೀವೇ ತಗೊಳಲ್ಲ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕಂಟೆಂಟ್ ಮಾಡ್ತೀವಿ, ತಗೋತೀರಾ?
ಎಸ್.
ಆ, ನೋಡಲ್ಲ, ವ್ಯೂಸ್ ಹೋಗಲ್ಲ. ಅದೇ ಇಂಥ ಮಾಡಿದ್ರೆ ಓ ಅಂತ ನೋಡ್ತೀರಾ, ಶೇರ್ ಮಾಡ್ತೀರಾ ಫ್ರೆಂಡ್ಸ್ಗೆಲ್ಲ. ಸಿನಿಮಾದಲ್ಲಿ ರೇಪ್ ಸೀನ್ ಇರುತ್ತೆ, ದೊಡ್ಡ ದೊಡ್ಡ ಖಳನಟರು ರೇಪ್ ಸೀನ್ ಮಾಡಿದ್ದಾರೆ ಅಂತ ನೀವು ಅವ್ರ ನಾವು ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗ್ತೀರಾ?
ಹ್ಮ್ ಹ್ಮ್
ಅಂದ್ರೆ ಕ್ಯಾರೆಕ್ಟರ್ ಬಗ್ಗೆ ಇದ್ ಮಾಡ್ತೀರಾ, ನೀವು ನಿಂದನೆ ಮಾಡ್ತೀರಾ. ಪ್ರತಿಯೊಂದು ಕಂಟೆಂಟ್ ನ ಎಂಜಾಯ್ ಮಾಡಿದ್ರು, ಪ್ರತಿಯೊಂದಕ್ಕೂ your ಅಲ್ಟಿ ಮಾಸ್ಟರ್ ಪೀಸ್ ಅದು ಇದು ಕಮೆಂಟ್ ಆಗ್ತಿದ್ರು.
ಹ್ಮ್
ಅದು ಕಮೆಂಟ್ ನೋಡ್ಬಿಟ್ಟು ಅವ್ರಿಗೆ ಏನ್ ಬೇಕು ನಾನು ಕೊಡ್ಬೇಕಲ್ಲ ಬ್ರೋ. ನನಗೆ ಕೆಲಸ ಅದಲ್ಲ, ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ನಾನು ಕೊಟ್ಟಿದ್ದೀನಿ.
ಕೊಡ್ಬೇಕು, ಹೌದು. ಹ್ಮ್ ಹ್ಮ್
ಕಬ್ಜಾ ಸನ್ನಿಲಿಯೊನ್ ಜೊತೆ ಮಲ್ಕೊಂಡ ಅಂತ ಹಾಕಿದ್ರು ಪರವಾಗಿಲ್ಲ.
ಎಲ್ರಿಗೂ ನಮಸ್ಕಾರ, ಎಲ್ಲ ನನ್ನ ಪ್ರೀತಿಯ ಇಂಡಿಯನ್ ಟಿವಿಯ ವೀಕ್ಷಕರಿಗೆ ನಮಸ್ಕಾರ. ಎಸ್, ನಮ್ ಜೊತೆ ಇದ್ದಾರೆ ಕಬ್ಜಾ ಶರಣ್ ಅವರು. ಇತ್ತೀಚಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತರ ಟ್ರೆಂಡ್ ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ನಮ್ಮ ಪ್ರೀತಿಯ ಕಬ್ಜಾ ಶರಣ್ ಅವರು. ಕಬ್ಜಾ ಶರಣ್ ಅವರೇ ನಮಸ್ತೆ.
ಹ್ಮ್ ನಮಸ್ಕಾರ ನಮಸ್ಕಾರ.
ಎಸ್, ನಿಮ್ದು ಈ ಈ I P L ಅನ್ನೋದು ಏನಿದೆ, ಇಲ್ಲಿಂದ ನಿಮ್ದೊಂದು ಹೊಸ ಇತಿಹಾಸನೇ ಕ್ರಿಯೇಟ್ ಆಯ್ತು. ಹ್ಮ್ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹೌದೌದು ಹ್ಮ್ ಅದ್ರ ಬಗ್ಗೆ ತುಂಬಾ ಗ್ರೇಟ್ಫುಲ್ ಅನ್ಸುತ್ತೆ.
ಹಾ
ಆ ನಮ್ಮ ಆರ್ ಸಿ ಬಿ ಟೀಮ್ಗಾಗ್ಲಿ ಇಷ್ಟು ವರ್ಷ ನಾನು ಅಭಿಮಾನ ಆಗಿದ್ದಕ್ಕೂ ನಂಗೆ ಸಾರ್ಥಕ ಅನಿಸ್ತು. ನಾನು ಒಂದು ಒಂದ್ ಹತ್ತು ವರ್ಷ ಅನ್ಸುತ್ತೆ ಮೋಸ್ಟ್ಲಿ, ಹದಿನೈದು ವರ್ಷ ಹದಿನಾರು ವರ್ಷ ಅಂತ ಹೇಳಕ್ಕಾಗಲ್ಲ, ಹದಿನೆಂಟು ವರ್ಷ ಅಂತ ಹೇಳಕ್ಕಾಗಲ್ಲ. <clears throat> ನಂಗೆ ಮೆಚುರಿಟಿ ಬಂದಾಗ್ಲಿಂದ ಆರ್ ಸಿ ಬಿ ಸಪೋರ್ಟ್ ಮಾಡ್ತೀನಿ. ಎರಡ್ ಸಾವಿರದ ಹದಿನಾರು ಫೈನಲ್ ನಾವು ಕುತ್ಕೊಂಡು ನೋಡಿದ್ವಿ, ನಾನು, ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಫ್ಯಾಮಿಲಿ ಫುಲ್ ಕುತ್ಕೊಂಡು ನೋಡಿದ್ವಿ.
ಹ್ಮ್ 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 ಹ್ಮ್
ಅವಾಗ್ಲಿಂದ ಫ್ಯಾನು. ಬಟ್ ಕೆಲವೊಬ್ರು ಏನೋ ಅನ್ಕೊಂಡಿದ್ರು, ಏನಪ್ಪಾ ಅಂದ್ರೆ ಈ ಕಡೆ ಈ ಕಡೆ ಫ್ಯಾನ್ ಆಗಿದ್ದೀವನು, ಆರ್ ಸಿ ಬಿನ ಯೂಸ್ ಮಾಡ್ಕೊಂಡ್ಬಿಟ್ಟ ಅನ್ನೋ ತರ ಟಾಕ್ಸ್ ಬಂತು.
ಹಾ
ಬಟ್ ನಂದು ಸ್ಟೋರಿ ನಿಮ್ದೆಲ್ಲ ಪ್ರೂಫ್ ಸ್ಟೋರಿ ಎಲ್ಲ ಹಾಕಿರ್ತೀನಲ್ಲ, ನಾಲ್ಕೈದು ವರ್ಷದಿಂದ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇದ್ದೀನಿ.
ಎಸ್ ಎಸ್
ಆ ಸ್ಟೋರೀಸ್ ಎಲ್ಲ ನಿಮ್ಗೆ ಬೇಕಾದ್ರೆ ಆ ಪ್ರೂಫ್ ತೋರಿಸ್ತೀನಿ ಇವ್ರಿಗೆ. ನಾನು ಖಂಡಿತ ಆರ್ ಸಿ ಬಿ ಅಭಿಮಾನಿ, ಒಂದ್ ಎಂಟು ವರ್ಷ ಒಂಬತ್ತು ವರ್ಷದಿಂದ.
ಎಸ್ ಎಸ್ ಇದಕ್ಕೂ ಮುಂಚೆ ಅಂದ್ರೆ ಬಿಫೋರ್ ಆರ್ ಸಿ ಬಿ ಈ ಈ ವರ್ಷದಲ್ಲೇನೆ ಕಬ್ಜಾ ಶರಣ್ ಅವರು ಈ ಮಟ್ಟದ ಒಂದು ಟ್ರೆಂಡ್ ಆಗಿದ್ದು, ಇದಕ್ಕಿಂತ ಮುಂಚೆ ಕಬ್ಜಾ ಶರಣ್ ಅವರ ಒಂದು ಹಿನ್ನೆಲೆ ಏನು?
ಹ್ಮ್ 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 ಹೌದು ಹ್ಮ್ ಹೌದು. ಹಿನ್ನೆಲೆ ನಾನು ಪ್ರಥಮ್ ಅವರು, ಒಳ್ಳೆ ಹುಡುಗ ಪ್ರಥಮ್ ಅವ್ರ ಹತ್ರ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅವ್ರ ಸಿನಿಮಾಗೆ, ನಟ ಭಯಂಕರ ಸಿನಿಮಾಗೆ ಒಂದ್ ವರ್ಷ ಕೆಲಸ ಮಾಡಿದ್ದೀನಿ.
ಹ್ಮ್
ಅದಾದ್ಮೇಲೆ ಅಮೃತಾಂಜನ್ ಅಂತ ನೀವು ಶಾರ್ಟ್ ಫಿಲಮ್ ಎಲ್ಲರೂ ನೋಡಿದೀರಾ, ಅದು ಸಿನಿಮಾ ಮಾಡಿದ್ರು.
ಎಸ್
ಅದು ಸಿನಿಮಾ ಇವಾಗ ಬಿಡುಗಡೆಗೆ ರೆಡಿ ಆಗಿದೆ. ಇನ್ನೇನು ಒಂದು ಎರಡ್ ಮೂರು ತಿಂಗಳ ರಿಲೀಸ್ ಆಗ್ಬೋದು.
ಹ್ಮ್
ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತೀನಿ ನಾನು.
ಓ
ಸುಧಾಕರ್ ಅವ್ರು ಹೀರೋ ಆಗಿ ವರ್ಕ್ ಲೀಡಲ್ಲಿ ಮಾಡಿದ್ದಾರೆ.
ಹ್ಮ್
ವರ್ಕ್ ಮಾಡಿ ಆ, ಒಂದು ರೀಲ್ಸು ಅಂತ ಸ್ಟಾರ್ಟ್ ಮಾಡ್ತೀವಿ ನಾವು ನಮ್ಮ ಸುಧಾಕರ್ ಅವರು ಸೇರಿ.
ಹ್ಮ್
ಮಾಡುವಾಗ ಎಲ್ಲ ಕಂಟೆಂಟ್ ಎಲ್ಲ ಸಖತ್ತಾಗಿ ಮಾಡಿದ್ವಿ ನಾವು. ಆಕ್ಚುಲಿ ಸುಧಾಕರ್ ಅವ್ರಿಗೆ ಒಂದು ತ್ರೀ ಮಂತ್ಸ್ ಅಲ್ಲಿ ಫೈವ್ ಹಂಡ್ರೆಡ್ ಕೆ ಕಂಪ್ಲೀಟ್ ಆಗ್ತಾರೆ, ಆ ತರ ಕಂಟೆಂಟ್ ಕೊಟ್ಟಿದ್ದು ನಾವು.
ಹ್ಮ್ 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 ಹ್ಮ್
ಆ, ಮದ್ಯ ಪ್ರಿಯರಿಗೆ ತುಂಬಾ ಇಷ್ಟ ಆಗಿತ್ತ ಕಂಟೆಂಟ್ಸ್ ಎಲ್ಲ.
ಎಸ್ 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 ಹ್ಮ್
ಆ ಸಿನಿಮಾ ಸ್ಪೂಪ್ ಎಲ್ಲ ಮಾಡ್ತಿದ್ವಿ ನಾವು. ಅದಾದ್ಮೇಲೆ ನಾನು ಏನೋ ಮಾಡೋಣ ಅಂತ ಹೋದೆ.
ಹ್ಮ್.
ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡಿದೆ ಸ್ಟಾರ್ಟಿಂಗು, ಆ ಕಂಟೆಂಟ್ ಯಾರು ಗುರುತಿಸಿಲ್ಲ.
ಹ್ಮ್ ಹ್ಮ್
ಕಬ್ಜಂದ್ I P L time ಅಲ್ಲಿ ಮತ್ತೆ ಇವಾಗ ಇವಾಗ ನಡೀತಿರೋ ಕಾಂಟ್ರವರ್ಸಿನೇ ಗುರುತಿಸಿದೀರಾ.
ಎಸ್
ಆಕ್ಚುಲಿ ನನ್ಗೆ ಟೆನ್ ಕೆ ಬಿಫೋರ್ ಹೋಗಿ ನೋಡಿ ನೀವು ಎಂತ ಎಂತ ಕಂಟೆಂಟ್ ಮಾಡಿದೀನಿ.
ಹ್ಮ್
ಆ ಕಂಟೆಂಟ್ ನೋಡಿ ಕಬ್ಜನ್ ಹತ್ರ ಸ್ವಲ್ಪ ಟ್ಯಾಲೆಂಟ್ ಇದೆ ಅಂತ ಅನಿಸ್ಬೋದು ನಿಮಗೆ ಮೋಸ್ಟ್ಲಿ. ಅವಾಗ್ಲೇ ಮಾಡಿದ್ದೆ ನಾನು Soujanya video, ten K followers ಇದ್ದಾಗಲೇ ಮಾಡಿದ್ದೆ ಬ್ರೋ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಹತ್ತು ಹನ್ನೆರಡು ಸಾವಿರ ಖರ್ಚು ಮಾಡಿ ಮಾಡಿದ್ದೆ. ನಾನು ಖರ್ಚು ಅಂತ ನಿಮ್ಗೆ ಹೇಳ್ತಿಲ್ಲ, ಬಟ್ ನನ್ಗೆ ಅವಾಗ ದುಡಿಮೆ ಇರಲಿಲ್ಲ, ಆದ್ರೂ ಕೂಡ ಖರ್ಚು ಮಾಡಿ ಮಾಡಿದ್ದೆ.
ಓಕೆ
ಯಾರು ಮಾಡಿಲ್ಲ ಅದ್ ಮಾಡಿಲ್ಲ ಅಂತಿರಲ್ಲ, ಅವ್ರಿಗೆಲ್ಲ ಹೇಳ್ತಿರೋದು.
ಹ್ಮ್ ಹ್ಮ್
ಗ್ರೀನ್ ಮ್ಯಾಟ್ ಯೂಸ್ ಮಾಡ್ಬಿಟ್ಟು ಆ, ನಮ್ಗೆ ಕಾಸ್ಟ್ಯೂಮ್ ಎಲ್ಲ ತಂದ್ಬಿಟ್ಟು, ಪೊಲೀಸ್ ಕಾಸ್ಟ್ಯೂಮು, ಶಿವನ್ ಕಾಸ್ಟ್ಯೂಮ್ ಎಲ್ಲ ತಂದ್ಬಿಟ್ಟು ಆ ಸಖತ್ತಾಗಿ ಮಾಡಿದ್ವಿ ಅದು.
ಹ್ಮ್ ಓಕೆ ಹ್ಮ್ ಹ್ಮ್ ರೀಚ್ ಆಗಿರ್ಲಿಲ್ಲ.
ಬಟ್ ಆ ಟೈಮಲ್ಲಿ ರೀಚ್ ಆಗಿರ್ಲಿಲ್ಲ ಅದು. ಅದು ಇನ್ನೊಂದ್ಸಲ ಬಿಟ್ಟೆ, ಇವಾಗ ಬಿಟ್ಟೆ, ಇವಾಗ ರೀಚ್ ಆಯ್ತು ಅಷ್ಟೇ.
ಹ್ಮ್ ಎಸ್, ಅಂದ್ರೆ ಆ, ಒಟ್ಟಾರೆಯಾಗಿ ಸಿನಿಮಾ ರಂಗದಲ್ಲೇನೆ ಗುರುತಿಸ್ಕೊಂಡು.
ಹ್ಮ್ ಇವಾಗ ಏನ್ ಗೊತ್ತ ಏನ್ ಗೊತ್ತಾ ಬ್ರೋ, ಒಳ್ಳೆ ಕಂಟೆಂಟ್ ವ್ಯಾಲ್ಯೂ ಕೊಟ್ಟಿಲ್ಲ ಅವಾಗ ಇವರು.
ಹ್ಮ್
ಅದಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವ್ ಇವೆಲ್ಲ, ಅರ್ಥ ಆಯ್ತಾ ನಿಮ್ಗೆ?
ಗೊತ್ತಾಯ್ತು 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 ಗೊತ್ತಾಯ್ತು.
ಒಳ್ಳೆ ಕಂಟೆಂಟ್ಗೆ ಜನನೇ ಮರ್ಯಾದೆ ಕೊಡಲ್ಲ, ತಗೊಳಲ್ಲ ಅದನ್ನ. ಅವಾಗ ಎಷ್ಟು ಓಡ್ತು ಬ್ರೋ ರೀಲ್ ಅಷ್ಟೆಲ್ಲ ಖರ್ಚು ಮಾಡಿ ಮಾಡಿದ್ದಕ್ಕೆ?
ಹ್ಮ್
ಏನು ಓಡಿಲ್ಲ. ಒಂದು ಸಮಥಿಂಗ್ ಒಂದ್ ಒಂದ್ ಲಕ್ಷ ಓಡಿರ್ಬೇಕಷ್ಟೇ.
ಹ್ಮ್ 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 ಹೌದು.
ನಮ್ಗೆ ಬೇಜಾರಾಗುತ್ತೆ ಅಲ್ವೋ, ಇಷ್ಟೆಲ್ಲ ಮಾಡಿ ಓಡಿಲ್ಲ ಅಂದ್ರೆ ಇನ್ನೇನಕ್ ಮಾಡೋದು? ನಾವು ಒಳ್ಳೆ ಸಂದೇಶ ಕೊಡಕ್ ಹೋಗಿರ್ತೀವಿ ಸಮಾಜಕ್ಕೆ, ಇವ್ರು ತಗೊಳಲ್ಲ.
ಹ್ಮ್ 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 ಹ್ಮ್
ಇವಾಗ ಈ ಕಬ್ಜನ್ನ ಬಂದ್ಬಿಟ್ಟು ಸಾವಿರ ಸಾವಿರ ಮಾತಾಡ್ತೀರಾ, ಇದು ಯಾರು ತಪ್ಪು ಹೇಳಿ ನೀವೇ?
ಎಸ್ ಎಸ್ <laughs> ಖಂಡಿತವಾಗಿ.
ಹ್ಮ್
ಅಂದ್ರೆ ಒಟ್ಟಾರೆಯಾಗಿ ಕಬ್ಜಾ ಶರಣ್ ಅವರು ಸಿನಿಮಾ ರಂಗದಲ್ಲೇನೆ ಒಂದು ಅರ್ಥದಲ್ಲಿ ಗುರುತಿಸ್ಕೊಂತಾ ಇರ್ತಕ್ಕಂಥವ್ರು.
ಖಂಡಿತ ಖಂಡಿತ. ಹ್ಮ್ ಕಬ್ಜಾ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಅದು ಹೇಳ್ಬಿಡ್ತೀನಿ.
ಹ್ಮ್ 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 ಎಸ್
ತುಂಬಾ ಜನ ಕೇಳ್ತಾ ಇದಾರೆ ಕಬ್ಜಾ ಕಬ್ಜಾ ಅಂದ್ರೆ ಏನು ಅಂತ. ಕಬ್ಜಾ ಅಂದ್ರೆ ನಾನು ಕಬ್ಜಾ ಸಿನಿಮಾಗೆ ಕೋಆರ್ಡಿನೇಟರ್ ವರ್ಕ್ ಮಾಡಿದೀನಿ ಚಂದ್ರು ಸರ್ ಹತ್ರ.
ಹಾ ಹಾ ಹಾ
ಗ್ಯಾಂಗ್ ಬಾಯ್ಸ್ ನ ಹಾಕ್ತಿದ್ವಿ ನಮ್ಮ ಅಗಸ್ತ್ಯ ಅಣ್ಣ ಮತ್ತೆ ನಾವು, ಜಾನ್ ಅಣ್ಣ ಅಂತಿದ್ರು, ಗುರುದತ್ತ ಸರ್ ಅಂತಂದು.
ಹ್ಮ್ ಓಕೆ
ಗ್ಯಾಂಗ್ ಬಾಯ್ಸ್ ನ ನಾವು ಅದೇ ಆ, ಏನ್ ಸೀನಿಗೆ ಬೇಕು ಎಲ್ಲ ಹಾಕ್ತಿದ್ವಿ.
ಹ್ಮ್ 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 ಹ್ಮ್
ಆ ಸಿನಿಮಾ ಬಗ್ಗೆ ತುಂಬಾ ನಂಬಿಕೆ ಇಟ್ಕೊಂಡಿದ್ವಿ.
ಓಕೆ
ದೊಡ್ಡ ಮಟ್ಟದಲ್ಲಿ ಕೆ ಜಿ ಎಫ್ ಆ ತರ ಲೆವೆಲ್ ಹೋಗುತ್ತೆ ಅನ್ಕೊಂಡಿದ್ವಿ.
ಹ್ಮ್
ಬಟ್ ಎಲ್ಲ ರಿಸಲ್ಟ್ ನೀವೇ ನೋಡಿರ್ತೀರಾ. ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಕಬ್ಜಾ ಕಬ್ಜಾ ಅಂತ ಹೇಳ್ಸ್ತಾರೆ ಅಷ್ಟೇ.
ಎಸ್ ಓಕೆ, ತಮ್ಮ ಮೂಲತಃ ಅಂತ ಬಂದಾಗ ನಿಮ್ದು ಯಾವ ಊರು, ಎಲ್ಲಿ ಅವರು ತಾವು?
ನನ್ನ ಉತ್ತರ ಕರ್ನಾಟಕ ಕಲಬುರಗಿ, ಶರಣರ ನಾಡು ತೊಗರಿಯ ಬೀಡು ಅಂತಾರೆ.
ಕಲಬುರಗಿ. ಹ್ಮ್
ನಮ್ಮೂರು ಕಲಬುರಗಿ, ನಾನು ಉತ್ತರ ಕರ್ನಾಟಕದವನು.
ಹ್ಮ್ ಹ್ಮ್ ಅಂದ್ರೆ ಈಗ ಒಂದು ಫ್ಯಾಮಿಲಿ ಅಂತ ಬಂದಾಗ ನಾ ಪೊಲೀಸು, ಲಾಯರು, ಇನ್ನೊಂದು ಮತ್ತೊಂದು ಅಂತ ಹೋಗ್ತಾರೆ.
ಹ್ಮ್.
ತಾವು ಈ ಸಿನಿಮಾ ರಂಗಕ್ಕೆ ಬರೋದಕ್ಕೆ ಏನಾದ್ರೂನು? ಓಕೆ
ಆ ಸಿನಿಮಾದಲ್ಲಿ ಏನಾದ್ರು ಮಾಡೋಣ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾದ್ರು ಮಾಡೋಣ.
ಹ್ಮ್
ಸಿನಿಮಾ ನಂಗೆ ಡೈರೆಕ್ಷನ್ ಅಂದ್ರೆ ತುಂಬಾ ಆಸೆ ಇತ್ತು.
ಹ್ಮ್
ಆಸ್ ಎ ಆರ್ಟಿಸ್ಟ್ ಆಗಿ, ಆಸ್ ಎ ಡೈರೆಕ್ಟ್ ಡೈರೆಕ್ಟರ್ ಆಗಿ ಮಾಡೋಣ ಅಂತ ಆಸೆ ಇತ್ತು. ಒಂದ್ ವರ್ಷ ನನ್ಗೆ ಹಿಂಸೆ ಆಯ್ತು, ಅಲ್ಲಿ ಕಲಿಯಕ್ಕಾಗಿಲ್ಲ, ಫೋಕಸ್ ಅಲ್ಲಿ ಎಲ್ಲಿರ್ತಿತ್ತು ಬ್ರೋ.
ಹ್ಮ್ ಹ್ಮ್ ಹ್ಮ್
ಹೆಂಗ್ ಮಾಡೋದ್ ನಾವು, ಒಂಥರ ಹಿಂಸೆ, ಅದು ಮಾಡಕ್ಕೆ ಆಗ್ತಿರ್ಲಿಲ್ಲ ಕೆಲಸ.
ಹಿಂಸೆ ಅನ್ಸುತ್ತೆ.
ನಾನು ಏನೋ ಮಾಡ್ಬೇಕು, ಒಂದೇ ಒಂದೇ ಲೈಫ್ ಇರೋದು ಮನುಷ್ಯನಿಗೆ, ಒಂದ್ ಲೈಫ್, ಎರಡ್ ಲೈಫ್ ಇಲ್ಲ ಆಪ್ಷನ್.
ಹ್ಮ್ ಹ್ಮ್ ಹೌದೌದು.
ಹುಡ್ತೀವಿ, ಸಾಯ್ತೀವಿ. ನೆಕ್ಸ್ಟ್ ಏನೋ ಹುಡ್ತೀವಿ ನಮ್ಗೆ ಗೊತ್ತಿಲ್ಲ, ನಾಯಿ ಹುಡ್ತೀವೋ ಕತೆ ಹುಡ್ತೀವೋ ಏನ್ ಹುಡ್ತೀವಿ ನಮ್ಗೆ ಏನ್ ಗೊತ್ತು.
ಹ್ಮ್
ಇದ್ದಾಗ ಏನಾದ್ರ ಮನ್ಸಿಗೆ ಏನ್ ಅನ್ಸುತ್ತೆ ಅದ್ ಮಾಡಿದ್ರೆ ಒಂದ್ ನೆಮ್ಮದಿ ಇರುತ್ತೆ.
ಹ್ಮ್ ಎಸ್
ಆ ಮಾಡೋ ಕೆಲಸ ನೆಮ್ಮದಿ ಇರುತ್ತೆ, ಮುಂದೆ ಫ್ಯೂಚರ್ ಅಲ್ಲಿ ನೆಮ್ಮದಿ ಇರುತ್ತೆ.
ಹ್ಮ್
ಅದು ಗಿಲ್ಟಿ ಕಾಡ್ಬಾರ್ದು ಅಂತ ನಾನು ಒಂದ್ ವರ್ಷ ಕಲ್ತೆ. ನಮ್ಮ ಅಪ್ಪ ಅಮ್ಮಂಗೆ ಹೇಳ್ದೆ, ನಮ್ಮ ಅಪ್ಪ ಅಮ್ಮ ಬೇಡ ಅಂದ್ರು, ಓದು ಅಂದ್ರು.
ಹ್ಮ್
ಅವ್ರಿಗೆ ಹೇಳ್ದೇನೆ ನೈಟು ನೈಟು ಪೇಪರ್ ಅಲ್ಲಿ ಕಬ್ಜಾ ಶೂಟಿಂಗ್ ನಡೀತಾ ಅಂತ ನೋಡ್ಬಿಟ್ಟು, ಕಬ್ಜಾ ಶೂಟಿಂಗು ಲುಲು ಮಾಲ್ ಹಿಂದ್ಗಡೆ ಮಿನರೋ ಮಾಲ್ ಅಲ್ಲಿ ನಡೀತಿತ್ತು.
ಓಕೆ ಹಾ
ಫೋರ್ಟಿ ಫೈವ್ ಡೇಸ್ ಶೂಟ್ ಇತ್ತು ಅಂತ ಹಾಕಿದ್ರು. ನಾನು ಪೇಪರ್ ತೆಗೆದ್ರೆ ಲವ್ಲಿ ಲವಲ್ ವೀಕ್ ಅಂತ ಏನೋ ಬರುತ್ತೆ, ಅದು ಸಿನಿಮಾದೆಲ್ಲ ಬರುತ್ತೆ.
ಓಕೆ ಲವಲವಿಕೆ. ಹ್ಮ್
ನಾ ಸಿನಿಮಾದೇ ನೋಡ್ತಿದ್ದೆ, ಪೋಸ್ಟರ್ಸ್, ಸಿನಿಮಾ ಯಾವ್ದು ರಿಲೀಸು ಅಂತ.
ಹ್ಮ್
ನಂಗೆ ತುಂಬಾ ಸಿನಿಮಾ ಆಸಕ್ತಿ ಇತ್ತು ನಂಗೆ. ಆ ನೋಡ್ಬಿಟ್ಟು ಹಂಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೆ. ಫ್ರೆಂಡಿಗೆ ಫೋನ್ ಹಾಕಿದೆ, ಒಂದ್ ಹತ್ತು ಸಾವಿರ ಕಾಸು ಕಳ್ಸು ಅಂದೆ, ಕಳಿಸ್ದ.
ಹ್ಮ್
ಅಲ್ಲಿಂದ ಟ್ರೈನಲ್ಲಿ ಟಿಕೆಟ್ ಇರ್ಲಿಲ್ಲ, ಜನರಲ್ ಅಲ್ಲಿ ಕೂತ್ಕೊಂಡು ಓಡ್ ಬಂದೆ ಬೆಂಗಳೂರಿಗೆ.
ಹ್ಮ್
ಬಂದು ಪಿ ಜಿಲ್ ನಮ್ಮ ಅಣ್ಣಂದು ಪಿ ಜಿಲ್ ಇದ್ಕೊಂಡು ಅವ್ರಿಗೆ ಪಿ ಜಿ ಅಮೌಂಟ್ ಕೊಟ್ಟು ಡೈಲಿ ಬಸ್ಗೆ ಮಿನರ್ ಮಲ್ ಮಿನರ್ ಮಿಲ್ಲಿಗೆ ಬರ್ತಿದ್ದೆ.
ಹ್ಮ್ ಹ್ಮ್
ಡೈಲಿ ಬರೋನು, ಗೇಟ್ ಹತ್ರ ಹೋಗೋನು, ಅಣ್ಣ ನೋಡಿ ಅಣ್ಣ ಏನಾದ್ರು ಚಾನ್ಸ್ ಕೊಡಿ, ಏನಾದ್ರು ಮಾಡು ಅನ್ನೋನು. ಅವರು ನಾಳೆ ಬಾ ನಾಡಿದ್ ಬಾ ಅಂತ ಡೈಲಿ ಆಟ ಆಡ್ಸೋರು. ಒಂದ್ ವಾರ ಆಟ ಆಡ್ಸಿದ್ರು, ಒಂದ್ ವಾರ ಒಂದ್ ಎರಡು ವಾರ ಆಟ ಆಡ್ಸೋರು ಅನ್ಸುತ್ತೆ ಮೋಸ್ಟ್ಲಿ. ಇರೋ ಬರಲ್ಲ ಕಾಸು ಖರ್ಚು ಆಗಕ್ ಬಂತು.
ಹ್ಮ್
ಲಾಸ್ಟ್ ಡೇ ಒಂದು ಲಾಸ್ಟ್ ಹೋಪ್ ಅನ್ಕೊಂಡಿದ್ದೆ. ಒನ್ ಮಂತ್ ಪಿ ಜಿಗೆ ಪೇ ಮಾಡಿದ್ದೆ. ಈಗ ಚಾನ್ಸ್ ಕೊಡ್ತಾರೆ ಬಿಡ್ತಾರೆ ಗೊತ್ತು. ಒಂದ್ ಎರಡು ವೀಕ್ ಆಗಿದೆ, ಪಿ ಜಿ ಅಮೌಂಟ್ ಪೇ ಮಾಡಿದೀನಿ. ಇನ್ನೊಂದ್ ಎರಡು ವೀಕ್ ಆರಾಮಾಗಿ ಎಂಜಾಯ್ ಮಾಡೋಣ, ಟಿವಿ ಎಲ್ಲ ಇತ್ತು ಪಿ ಜಿಲಿ, ಒಳ್ಳೆ ಊಟ ಕೊಡ್ತಾರೆ, ಆ, ಹೋಗೋಣ ರಿಟರ್ನ್ ಊರಿಗೆ ಅಂತ ಅನ್ಕೊಂಡಿದ್ದೆ.
ಹ್ಮ್
ಲಾಸ್ಟ್ ಡೇ ಹಿಂಗ್ ಹೋಗಿ ಕುತ್ಕೊಂಡಿದೀನಿ, ಯಾರೋ ಒಬ್ರು ಬಂದ್ರು, ಅವ್ರ ಹೆಸರು ಅಗಸ್ತ್ಯ ಅಂತ. ಬಂದು ಕಾರಲ್ಲಿ ಬಂದಿದ್ರು, ಬಾರಪ್ಪ ಅಂತ ಕರ್ಕೊಂಡು ಹೋಗಿ ಅದೇ ಗೇಟಲ್ಲಿ ನಂಗೆ ಯಾರು ಬಿಡ್ಲಿಲ್ಲ, ಅವ್ರ ಎದುರುಗಡೆ ಕರ್ಕೊಂಡು ಹೋಗಿ ಶೂಟಿಂಗ್ ಕರ್ಕೊಂಡು ಹೋದ್ರು. ಫಸ್ಟ್ ಡೇನೆ ಉಪ್ಪಿ ಸರ್ಗೆ ಹೋಗಿ ಕಾಲ್ ಬೀತಿ ನಾನು. ಫಸ್ಟ್ ಡೇ ಕಬ್ಜಾ ಶೂಟಿಂಗ್ ಅಲ್ಲಿ ಉಪ್ಪಿ ಸರ್ ಆಕ್ಚುಲಿ ಟೇಕ್ ಅಲ್ಲಿ ಇದ್ರು, ನಡೀತಾ ಇತ್ತು.
ಹ್ಮ್ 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 ಹ್ಮ್
ನಂಗೆ ಅವಾಗೆಲ್ಲ ಗೊತ್ತಿರ್ಲಿಲ್ಲ ಏನು ಅಂತ. ನೋಡ್ದೆ, ಓ ಉಪ್ಪಿ ಸರ್ ಅಂತ ಟೇಕ್ ಅಲ್ಲೇ ಹೋಗ್ಬಿಟ್ಟು ಕಾಲ್ ಬಿದ್ದಿದ್ದೆ.
ಹೌದು.
ನಂಗೆ ಚಂದ್ರು ಸರ್ ಎಲ್ಲ ಬೈದಿದ್ರು ಅವಾಗ. ಚಂದ್ರು ಸರ್, ಆ ಫೈಟ್ ಮಾಸ್ಟರ್ಸ್ ಎಲ್ಲ ಇದ್ರು ಅವಾಗೆಲ್ಲ, ಉಗ್ದಿದ್ರು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಅಂತ.
ಹ್ಮ್ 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 ಹ್ಮ್
ಅದು ನಮ್ಗೆ ಫಸ್ಟ್ ಟೈಮ್ ಅಲ್ಲ, ನಾವು ಉತ್ತರ ಕರ್ನಾಟಕದವ್ರು, ಅದೊಂದು ಒಂಥರ ನಮ್ಗೆ ಆ, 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 ದ- ನಮ್ಗೆ ತುಂಬಾ ಇಷ್ಟಪಡ್ತೀನಿ ನಾನು ಉಪೇಂದ್ರ ಅವ್ರನ್ನ.
ಅದು ಆ ಫೀಲ್, ಆ ವೈಬೇ ಬೇರೆ ಅಂತ. ಹ್ಮ್ ಹ್ಮ್
ಓ ಬಿದ್ದೆ, ಅವರು ಆಶೀರ್ವಾದ ಮಾಡಿದ್ರು, ಒಳ್ಳೇದಾಗುತ್ತೆ ಹೋಗಿ ಬಂದಿದ್ರು ಹಿಂಗ್ ಕೈ ಹೊಡೆದು.
ಹ್ಮ್
ಅದೇ ಕಾಪಾಡ್ಕೊಂಡ್ ಬರ್ತೇನೋ ಇಲ್ಲಿವರೆಗೂ ಅನ್ಸುತ್ತೆ ನಂಗೆ.
ಎಸ್, ಕಬ್ಜಾ ಶರಣ್ ಅವರು I P L ಇಂದ ಈ ಕಡೆಗೆ ಒಂದ್ ಅಂದ್ರೆ ಒಂದೊಂದು ಡಿಫ್ ಡಿಫ್ರೆಂಟ್ ಕಂಟೆಂಟ್ ಮಾಡೋದ್ರ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಗುರುತಿಸ್ಕೊಂಡಂತವ್ರು.
ಹೆಸರು ಮಾಡ್ತಾರ. ಹಾ ಹ್ಮ್ ಹ್ಮ್ ಹ್ಮ್
ಸೊ ಕಬ್ಜಾ ಶರಣ್ ಅವ್ರಿಗೆ ಅಂದ್ರೆ ಈಗ ಸೌಜನ್ಯ ಒಂದು ವಿಚಾರದಲ್ಲಿ ಏನು ಸೌಜನ್ಯ ನ್ಯಾಯ ಸಿಗ್ಬೇಕು ಅನ್ನುವಂತ ಕಬ್ಜಾ ಶರಣ್ ಅವರು ಈ ಹಿಂದೆ ಮಾಡಿದಂತ ವಿಡಿಯೋಗಳಲ್ಲಿ ಸುಮಾರು ವಿಡಿಯೋಗಳಲ್ಲಿ ಹೆಣ್ಣು ಮಕ್ಕಳ ನಿಂದನೆ ಮಾಡಿದ್ದಾರೆ. ಸುಮಾರು ವಿಡಿಯೋಗಳಿಗೆ ಅಂದ್ರೆ ವಿಡಿಯೋಗಳಲ್ಲಿ ಚಿಕ್ಕ ಮಕ್ಕಳುಗಳು ನೋಡ್ತಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ದೇನೆ ವಿಡಿಯೋ ಮಾಡಿದ್ದಾರೆ ಅನ್ನೋ ಒಂದು ವದಂತಿಗಳು ತಾವು ಕೂಡ ನೋಡ್ತಾ ಇದ್ದೀರಿ.
ಹೌದ್, ನೋಡ್ತಾ ಇದ್ದೆ.
ಸೊ ಆ ವದಂತಿಗಳ ಬಗ್ಗೆ ಎಲ್ಲ ಏನ್ ಹೇಳ್ತೀರಿ ತಾವು?
ಕಂಟೆಂಟ್ ಅದು, ಕಂಟೆಂಟ್ ಆಗಿ ನೋಡ್ರಿ.
ಹ್ಮ್ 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 ಹ್ಮ್
ಸಿನಿಮಾದಲ್ಲಿ ರೇಪ್ ಸೀನ್ ಇರುತ್ತೆ, ದೊಡ್ಡ ದೊಡ್ಡ ಖಳನಟರು ರೇಪ್ ಸೀನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ವಜ್ರಮುನಿ ಸರ್ ಆಗ್ಲಿ ಎಲ್ರ ಅವ್ರು ತುಂಬಾ ಇದ್ ಮಾಡಿದ್ದಾರೆ ಅಂತ ನೀವು ಅವ್ರ ನಾವು ಕ್ಯಾರೆಕ್ಟರ್ ಮೇಲೆ ಡಿಪೆಂಡ್ ಆಗ್ತೀರಾ?
ಹ್ಮ್
ಅಂದ್ರೆ ಕ್ಯಾರೆಕ್ಟರ್ ಬಗ್ಗೆ ಇದ್ ಮಾಡ್ತೀರಾ ನೀವು, ನಿಂದನೆ ಮಾಡ್ತೀರಾ? ಏ ಅವ್ನ್ ಮನುಷ್ಯ ಸರಿ ಇಲ್ಲ ರೀ, ಅವ್ನ ಹುಡುಗಿರ್ ಜೊತೆ ಅಸಭ ಅಸಹ್ಯವಾಗಿ ನಡ್ಕೋತಾನೆ ಅಂತೀರಾ? ಇಲ್ಲ, ಕಂಟೆಂಟ್ ನನ್ ರಿಯಲ್ ಲೈಫೇ ಬೇರೆ. ನಾನು ಕಂಟೆಂಟ್ ಮಾಡ್ತೀನಿ, ಕಂಟೆಂಟ್ ಇಷ್ಟ ಇದ್ರೆ ನೋಡಿ, ಇಷ್ಟ ಇದ್ರೆ ಫಾಲೋ ಮಾಡಿ, ಇಷ್ಟ ಇದ್ರೆ ಕಮೆಂಟ್ ಮಾಡಿ, ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಡಿ.
ಹ್ಮ್
ಅದನ್ನ ತಗೊಂಡ್ಬಿಟ್ಟು ಒಬ್ಬ ಕ್ಯಾರೆಕ್ಟರ್ನ ನೀವು ಒಬ್ಬ ಮನುಷ್ಯನ ಕ್ಯಾರೆಕ್ಟರ್ ಎಳಿತೀರಾ ಅಂದ್ರೆ ನೀವು ಎಜುಕೇಟೆಡ್, ಅದು ನಿಮ್ ಮನ್ಸಿಗೆ ಒಪ್ಪುತ್ತಾ ಅಂತ ನಾನು ಕೇಳ್ತೀನಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನು ಮಾಡ್ತಿರೋದು ಕಂಟೆಂಟ್, ಕಂಟೆಂಟ್ ಮಾಡಿದ್ದು ನಾನು. ಒಳ್ಳೆ ಕಂಟೆಂಟ್ ಮಾಡಿದ್ರೆ ನೀವೇ ತಗೊಳಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕಂಟೆಂಟ್ ಮಾಡ್ತೀವಿ, ತಗೋತೀರಾ?
ಆ, ನೋಡಲ್ಲ, ವ್ಯೂಸ್ ಹೋಗಲ್ಲ. ಅದೇ ಇಂಥ ಮಾಡಿದ್ರೆ ಓ ಅಂತ ನೋಡ್ತೀರಾ, ಶೇರ್ ಮಾಡ್ತೀರಾ, ಫ್ರೆಂಡ್ಸ್ಗೆಲ್ಲ ಕಮೆಂಟ್ ಮಾಡ್ತೀರಾ, ಕ್ರೇಜಿ ಅಂತೀರಾ.
ಹ್ಮ್ ಹ್ಮ್
ಆ ಟೈಮಲ್ಲೆಲ್ಲ ಕಂಟೆಂಟ್ ಎಂಜಾಯ್ ಮಾಡಿದಿರಾ ಇಲ್ವಾ ನೀವು? ಎಂಜಾಯ್ ಮಾಡಿರ್ತ ಮಾಡಿರ್ತೀರಾ ಅಂತಾನೆ ನಾನು ಕಂಟಿನ್ಯೂ ಮಾಡಿದೆ ತಾನೆ. ಪ್ರತಿಯೊಂದು ಕಂಟೆಂಟ್ ನ ಎಂಜಾಯ್ ಮಾಡಿದ್ರು, ಪ್ರತಿಯೊಂದಕ್ಕೂ ಇವರ್ ಅಲ್ಟಿ ಮಾಸ್ಟರ್ ಪೀಸ್ ಅದು ಇದು ಕಮೆಂಟ್ ಆಗ್ತಿದ್ರು.
ಹ್ಮ್
ಅದು ಕಮೆಂಟ್ ನೋಡ್ಬಿಟ್ಟು ಅವ್ರಿಗೆ ಏನ್ ಬೇಕು ನಾನು ಕೊಡ್ಬೇಕಲ್ಲ ಬ್ರೋ. ನನಗೆ ಕೆಲಸ ಅದಲ್ಲ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ನಾನು ಕೊಟ್ಟಿದ್ದೀನಿ.
ಕೊಡ್ಬೇಕು, ಹೌದು. ಹ್ಮ್
ಅದೆಲ್ಲ ಹಳೆ ವಿಡಿಯೋಸ್ ಎತ್ಕೊಂಡ್ಬಿಟ್ಟು ಇವನು ಅಸಹ್ಯ ಅಸಭ್ಯ, ಇವ್ನು ಸರಿ ಇಲ್ಲ ಅಂತ ಮಾಡ್ತೀರಾ.
ಹ್ಮ್
ಹಾ ಉಪೇಂದ್ರ ಅವ್ರು ಏ ಸಿನಿಮಾ ಮಾಡಿದ್ರು, ಉಪ್ಪಿ ಸಿನಿಮಾ ಮಾಡಿದ್ರು, ಹಾ ಆ ಸಿನಿಮಾದಲ್ಲಿ ಯಾವ ತರ ಮಾಡಿದಾರೆ ಅಂತ ನಿಮ್ಗೂ ಗೊತ್ತು.
ಹ್ಮ್ <laughs>
ಅಂದ್ರೆ ಉಪೇಂದ್ರ ಅವ್ರು ಸರಿ ಇಲ್ಲ ಅಂತೀರಾ ನೀವು ಹೋಗಿ? ಹಾ ಬುದ್ಧಿವಂತರಿಗೆ ಗೊತ್ತು ಅವ್ರು ಏನ್ ಮಾಡಿದಾರೆ ಅಂತ ಹೇಳಿ.
ಹ್ಮ್.
ಇನ್ನ ನಮ್ಗೆ ಇನ್ಸ್ಪಿರೇಷನ್ ಅವರು. ಇನ್ನೂ ಅವ್ರದ್ದು ಸಿನಿಮಾ ನೋಡ್ತಿರ್ತೀವಿ, ಏನಾದ್ರು ಒಂದು ಯಾವ್ದಾದ್ರು ಹುಡುಗಿ ಏನಾದ್ರು ಅಂದ್ರೆ ಏನೋ ಒಂದು ಏನೋ ಒಂದು ನಡೀತಾ ಇದ್ರೆ, ಏನೋ ನಮ್ಗೆ ಸ್ವಲ್ಪ ಲೋ ಫೀಲ್ ಆದ್ರೆ ಮತ್ತೆ ಹೋಗ್ತೀವಿ, ಮತ್ತೆ ಉಪೇಂದ್ರ ನೋಡ್ತೀವಿ, ಮತ್ತೆ ಏನ್ ನೋಡ್ತೀವಿ, ಮತ್ತೆ ಹೊರಗಡೆ ಬರ್ತೀವಿ, ಮತ್ತೆ ನಮ್ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಇಷ್ಟೇ ಬ್ರೋ.